ಬಾಲದ ಬಗ್ಗೆ ಮಾತಾಡ್ತಾರೆ ಸರ್. ಅಲ್ಲಿ ಇದ್ದಿದ್ದಂಥ ಮಾಂಸದಲ್ಲಿ ತೆಗೆದು ತೋರಿಸ್ತಿದ್ರು. ಆ್ಯಕ್ಚುಲಿ ಕುರಿ ಬಾಲ ಇಷ್ಟು ಉದ್ದ ಇರೋಲ್ಲ ಅಂತ ಹೇಳಿ ಪ್ರಶ್ನೆ ಮಾಡ್ತಾರೆ. ಇದು ನಾಯಿ ಬಾಲನೇ ಅಂತ ಹೇಳಿ ಹೇಳ್ತಿರ್ತಕ್ಕಂಥದ್ದು ಹೇಗೆ ಸರ್ ಇದು?
ನೋಡಿ, ರಾಜಸ್ಥಾನದಿಂದ ಗುಜರಾತ್ದಿಂದ ನೀವು ಕುರಿಗಳನ್ನು ತರಿಸಿದ್ರೆ, ನಾನು ಈ ಸಲ ಬಕ್ರೀದಿಗೆ ಗುಜರಾತಿಂದ ತರಿಸಿದ್ದೆ ನಾನು ಕುರಿಗಳನ್ನ. ಕುರಿಗಳು ಅದರ ಬಾಲ ತುಂಬ ದೊಡ್ಡದಾಗಿ ಬರುತ್ತೆ. ಇನ್ನೂ ಒಂದು ಬ್ರೀಡ್ ಬರುತ್ತೆ ಅಲ್ಲೇನೆ, ಆ ಕುರಿಗಳ ಬಾಲ ಭೂಮಿವರೆಗಿರುತ್ತೆ. ಅದು ಅರ್ಧಕ್ಕೆ ಸ್ಟಾಪ್ ಆಗಲ್ಲ, ಕಾಲಷ್ಟಕ್ಕೆ ಭೂಮಿವರೆಗೂ ಬರುತ್ತೆ. ದೊಡ್ಡ ಬಾಲದ್ದು ಕುರಿಗಳು ಬರ್ತವೆ, ಚಿಕ್ಕ ಬಾಲದ್ದು ಕುರಿಗಳು ಬರ್ತವೆ. ಈಗ ಹೇಳಿದ್ನಲ್ಲ ನಾನು, ಬನ್ನೂರು ಕುರಿ ನೋಡಿದ್ರೆ ನೀವು ಕುಳ್ಳಗಾಗಿರುತ್ತೆ, ಅದೇ ನೀವು ಅಮೀನ್ಗಢ ಕುರಿ ನೋಡಿದ್ರೆ ಅದು ಎತ್ತರವಾಗಿರುತ್ತೆ. ಓ, ಈ ಕುರಿ ಎತ್ತರವಾಗಿದೆ, ಇದು ಕುರಿ ಅಲ್ಲ ಕತ್ತೆ ಅಂತ ಹೇಳಿದ್ರೆ ನೀವು ಒಪ್ಕೊಂಡ್ಬಿಡ್ತೀರಾ? ಕತ್ತೆಗಳು ಹೇಳುವ ಮಾತಿಗೆ ನೀವು ಒಪ್ಕೊಂಡ್ಬಿಡ್ತೀರಾ? ನಾಯಿಗಳು ಹೇಳುವ ಮಾತಿಗೆ ನೀವು ಒಪ್ಕೊಂಡ್ಬಿಡ್ತೀರಾ? ಅವ್ರು ಯಾವತ್ತಾರು ಮೊನ್ನೆ ಬಂದ್ಬಿಟ್ಟು ಇವಾಗ ಆ ಪಿಂಪ್ ಕೆರೆಹಳ್ಳಿ ನಮ್ಮ ಮೇಲೆ ಆರೋಪ ಮಾಡಿದ್ನಲ್ಲ, ಅವ್ನು ಮಾಂಸ ತಿನ್ನೋನ, ಅವನು ಗೊತ್ತಾ?
ಯಾರು ಯಾರು ಸರ್?
ಪಿಂಪ್ ಕೆರೆಹಳ್ಳಿ ಬಗ್ಗೆ ಮಾತಾಡ್ತಿದ್ದೀನಿ. ಆ ಪಿಂಪು ಅವನು ಹೆಣ್ಣು ಮಕ್ಕಳ ಮೈ ಮಾರಾಟ ಮಾಡಿರೋದನ್ನ ಅವನಷ್ಟಾಗಿ ಅವನೇ ಹೇಳಿದ್ದ. ಎರಡು ಸಾವಿರದ ಹದಿಮೂರರಲ್ಲಿ ಡಿ ಜೆ ಹಳ್ಳಿ ಪೊಲೀಸ್ ಸ್ಟೇಷನಲ್ಲಿ ಅವನ ಮೇಲೆ ವೈಶ್ಯವಾಟಿಕೆ ಕೇಸನ್ನು ದಾಖಲಿಸಿದ್ದು ಕರ್ನಾಟಕ ರಾಜ್ಯ ಸರ್ಕಾರ. ನಾನು ಇವತ್ತು ಕೇಳೋಕ್ಕೆ ಇಷ್ಟಪಡ್ತೀನಿ, ಆ ಪಿಂಪು ಬಂದ್ಬಿಟ್ಟು ನಮ್ಮ ಮೇಲೆ ಆರೋಪ ಮಾಡಿದ್ದಕ್ಕೆ ನೀವು ನಮ್ಮ ಮೇಲೆ ಪ್ರಶ್ನೆ ಎತ್ತಿದ್ದೀರಲ್ಲ, ನಮ್ಮ ಮೇಲೆ ಯಾವುದಾದ್ರೂ ಒಂದು ಕಪ್ಪು ಚುಕ್ಕೆ ಇದ್ದರೆ, ಆಮೇಲೆ I T paying tax city ಅದು I income tax paying citizens, tax paying citizens ಮೇಲೆ ಸುಮ್ಮ ಸುಮ್ಮನೆ ಇಷ್ಟೊಂದೆಲ್ಲ ತೊಗೊಂಡ್ಬಿಟ್ಟು ಒಂದು ನಮ್ಮ ಬಿಸ್ನೆಸ್ನ ಧಕ್ಕೆ ಬಂದಂಗೆ ಮಾಡಿದ್ರು. ಆದರೆ ಅದು ದೇವರ ದಯೆ, ಅದು ಫಾರೆನ್ಸಿಕ್ ರಿಪೋರ್ಟಲ್ಲಿ ಪ್ರೈಮರಿಲಿ ಅದು ಕುರಿ ಮಾಂಸ ಅಂತಲೇ ಬಂದಿದೆ. ನಿನ್ನೆ ಬಂದ ರಿಪೋರ್ಟಲ್ಲಿ ಅದು ಸಿರೋಹಿ ಬ್ರೀಡ್ ಅಂತಲೂ ಬಂದಿದೆ, ಅದು ಯಾವ ಕಡೆಯ ಕುರಿ ಅಂತಲೂ ಬಂದಿದೆ. ಸುಮ್ಮ ಸುಮ್ಮನೆ ಬಂದ್ಬಿಟ್ಟು ನಮ್ಮ ಮೇಲೆ ಆರೋಪ ಮಾಡಿ, ಇದು ಆ್ಯಕ್ಚುಲಾಗಿ ನೋಡಿ ಇದ್ರ ಹಿಂದೆ ಒಂದು ದೊಡ್ಡ ಸತ್ಯ ಇದೆ. ನಾನೊಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಅದ್ರ ಮೂಲಕನೇ ಇದನ್ನು ಬಯಲ್ಪಡಿಸ್ಬೇಕು ಅಂತಿದ್ದೀನಿ. ನಾನು ಅದು ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಎಲ್ಲ ತರಹದ ಪ್ರೂಫ್ಗಳನ್ನು ಕೊಡ್ತೀನಿ ನಾನು. ಇದರಿಂದ ಯಾರ್ಯಾರಿದ್ರು, ಯಾವ ಥರ ಈ ಗ್ಯಾಂಗ್ ಆಪ್ರೇಟ್ ಮಾಡುತ್ತೆ, ಇದ್ರ ಹಿಂದೆ ಇವರು ಹಿಂದೂಪುರ ಹತ್ರ ಹೋಗ್ಬಿಟ್ಟು ಬೇರೆ ಬೇರೆ ದನಗಳ ಮಾಂಸ, ಎಮ್ಮೆಗಳ ಮಾಂಸವನ್ನು ಹಿಡಿದು ಸುಮ್ಮ ಸುಮ್ಮನೆ ಅಲ್ಲಿ ವ್ಯಾಪಾರ ಮಾಡ್ತಿರೋರನ್ನ ಹಿಡಿದು ಬಿಟ್ಟು ಜೈ ಶ್ರೀರಾಮ್ ಅಂತ ಕೂಗಬೇಕು ಅಂತೆಲ್ಲ ಈ ತರಲೆ ಮಾಡಿದ್ದ. ಇವಾಗ ಇವನ ಮೇಲೆ ಯಾವ ಥರ ಕ್ರಮ ತಗೋಬೇಕು, ಏನು ತಗೋಬೇಕು, ನಾನು ಲಾಯರ್ಸ್ಗಳೇ ಜೊತೆ ಭೇಟಿ ಮಾಡ್ತಾ ಇದ್ದೀನಿ. ಸೂಕ್ತವಾದ ಕ್ರಮ ಕಾನೂನು ಇವನ ವಿರುದ್ಧ ತಗೊಳ್ಳೇಬೇಕು ಅಂತ ಹೇಳ್ತೀನಿ.
ಸರ್, ಈಗಾಗಲೇ.